ನೋಡಿ, ಕಾಂಗ್ರೆಸ್ಸಿಗೆ ಇಷ್ಟು ಅಧಿಕಾರಕ್ಕೆ ತಂದಿರೋದು ನಿಮ್ಮ ಮತದ ಹಿಂದುತ್ವದ ಭಾವನೆಗಳಿಗೆ ಧಕ್ಕೆ ತರಲಿಕ್ಕ, ಮಾನವೀಯ ಮೌಲ್ಯಗಳನ್ನು ಕಳೀಲಿಕ್ಕ, ಜನಿವಾರವನ್ನು ಕತ್ತರಿಸಲಿಕ್ಕೆ ನಿಮಗೆ ಅಧಿಕಾರಕ್ಕೆ ತಂದ್ರ ಮತದಾರರು?
ಎಸ್, ಓಕೆ ಓಕೆ ಹ್ಮ್
ಒಂದು ಧರ್ಮದ ತುಷ್ಟೀಕರಣಕ್ಕೋಸ್ಕರ ನಿಮಗೆ ಅಧಿಕಾರಕ್ಕೆ ತಂದ್ರ?
ಹ್ಮ್ ಹ್ಮ್
ತಾಳಿಯನ್ನ ತೆಗಿಲಿಕ್ಕೋಸ್ಕರ ನಿಮಗೆ ಮತದಾರರು ಓಟನ್ನ ಕೊಟ್ರ?
ಓಕೆ
ಆ ಕಾಲುಂಗ್ರ ತೆಗಿಲಿಕ್ಕೋಸ್ಕರ ನಿಮಗೆ ಅಧಿಕಾರ ಕೊಟ್ರ ಕಾಂಗ್ರೆಸ್ನವರಿಗೆ?
ಓಕೆ
ಆ ನೀವು ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ಬಂದ ಅಧಿಕಾರಕ್ಕೆ ಬಂದವರು ಸರ್ವ ಜನಾಂಗದ ಗಲಾಟೆ ತೋಟವನ್ನು ಮಾಡಿಟ್ಟಿದ್ದೀರಾ ಇವತ್ತಿನ ದಿವಸ.
hmm hmm ಓಕೆ
ನೀವು ಯಾವ ನೈತಿಕತೆ ಮೇಲೆ ನೀವು ಈ ತರ ನಡ್ಕೊಳ್ತಾ ಇದ್ದೀರಾ? ಹಿಂದುತ್ವದ ಭಾವನೆಗಳಿಗೆ, ಮಾನವೀಯ ಮೌಲ್ಯಗಳಿಗೆ ಇವತ್ತಿನ ದಿವಸ ಬೆಲೆಗಳನ್ನ ಕೊಡ್ತಾ ಇಲ್ಲ.
ಓಕೆ
ಯಾವುದೋ ಒಂದು ನಿಮ್ಮ ಡಿ ಕೆ ಶಿವಕುಮಾರ್
ಮಾತಾಡುವ ನೈತಿಕತೆ ಇಲ್ಲ
okay okay
ಆಗಿರ್ಬೋದು, ಸಿದ್ದರಾಮಯ್ಯನ ನಡವಳಿಕೆ ಇದೆಯಲ್ಲ, ಡಬಲ್ ಸ್ಟ್ಯಾಂಡರ್ಡ್.
ನಿಮ್ಮ ಯೋಗ್ಯತೆಗೆ. ಕರಾವಳಿಗೆ ಒಂದು
okay Sharath sir ಬರ್ತೀನಿ.
ನಿಮ್ಮ ನೀವು
ನ್ಯಾಷನಲ್ ಹೈವೇ ಪ್ರಾಜೆಕ್ಟ್
okay
D K Shivakumar
ಮಾಡಕ್ಕಾಗಲ್ಲ
Kashyap sir, Kashyap sir ನಿಮ್ಮ ಅವಕಾಶ ಬಂದ ಮಾತಾಡಿ.
ನೇತೃತ್ವದಲ್ಲಿ ಏನು ದೆಹಲಿಯಲ್ಲಿ ಚುನಾವಣೆ ಆಯ್ತಲ್ಲ, ಅರವತ್ತೇಳು ಜನ ಅಭ್ಯರ್ಥಿಗಳು ಠೇವಣಿ ಕಳ್ಕೊಂಡಿದ್ದಾರೆ ನಿಮ್ಮ ಯೋಗ್ಯತೆಗೆ.
Okay okay
D K Shivakumar ಎಷ್ಟು ಅವರ ಯೋಗ್ಯತೆ, ಅರವತ್ತೇಳು ಜನ ಠೇವಣಿ ಕಳ್ಕೊಂಡಿದ್ದಾರೆ.
ರೇ. ನಮ್ಮ ಡಿ
ಜನ ನಿಮ್ಗೆ
okay sir, okay
K Shivakumar ಅವರು ರಾಜ್ಯದಲ್ಲಿ ಪ್ರೂವ್ ಮಾಡಿ ತೋರಿಸ್ತಾರೆ.
ದೆಹಲಿಗೆ ನಿಮ್ಗೆ ಬುದ್ಧಿ ಕಲಿಸಿದ್ದಾರೆ,
okay okay sir ಬರ್ತೀನಿ.
ದಮ್ಮು
ಬುದ್ಧಿ ಕಲಿಸಿದ್ದಾರೆ ಸ್ವಾಮಿ
ಶರತ್
ತಾಕತ್ತಿದ್ರೆ ಪ್ರೂವ್ ಮಾಡಿ
ನಿಮ್ಗೆ.
ಸರ್ ಬರ್ತೀನಿ ಬರ್ತೀನಿ
ತೋರಿಸ್ರಿ ನಿಮ್
ನಿಮ್ಗೆ
Sharath sir.
ಯೋಗ್ಯತೆಗೆ.
ಯಾವ ಯೋಗ್ಯತೆ ನೋಡಿ, ನಾಳೆ ನಾಳೆ ಲಿಂಗಾಯತರ ಶಿವ ಶಿವದಾರವನ್ನು ಕಸ್ಕೊಳ್ತಾರೆ,
ಸ್ವಂತ ಬಲದ ಮೇಲೆ ಅಧಿಕಾರ ಕೊಡ್ರಿ ನೀವು ಬಿಜೆಪಿ ಅವರು. ಸ್ವಂತ ಅಲ್ಲ, ನಿಮ್
Okay
ನಾಳೆ ಉಡುದಾರವನ್ನು ಕಸ್ಕೊಳ್ತೀರಾ ನೀವು.
ನೀವು ನೀವು ಎಲ್ಲಾ
okay sir, Sharath sir
ನೀವು ನೀವು
ದಾರವನ್ನು ಕಸ್ಲಿ
ಮಾತಾಡ್ತಾ ಹೋಗೋಣ.
ಜನತೆಯ ಜನತೆಯ
ಕಶ್ಯಪ್ ಸರ್ ಪ್ಲೀಸ್ ಸರ್,
ರಸ್ತೆಯಲ್ಲಿ ಹೆಣ್ಣು ಮಗಳನ್ನು
ಹಿಂದುತ್ವದ ಏನು ಸನಾತನ ಹಿಂದುತ್ವ ಇದೆಯಲ್ಲ, ಸನಾತನ ಹಿಂದುತ್ವದ ಏನು ಇದೆಯಲ್ಲ, ಪ್ರತಿಪಾದಕರು ಇದೀವಲ್ಲ, ಇವ್ರನ್ನೆಲ್ಲ ಒಡೆದಾಳುವ ನೀತಿಯನ್ನ ಆಳಿಸ್ತಾ ಇದ್ದಾರೆ ಆಂಟಿ ಹಿಂದೂಗಳು ಇವರು.
ದಯವಿಟ್ಟು ವಿಷಯಗಳು ಹೋಗ್ಲಿ ಸರ್, ಗಲಾಟೆ ಬೇಡ. ಓಕೆ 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 ಹ್ಮ್ ಹ್ಮ್ ಓಕೆ
ಹಾಗಾದ್ರೆ ಯೇಸು ಬೆಟ್ಟವನ್ನು ಯಾಕೆ ಮಾಡ್ಲಿಕ್ಕೆ ಹೊರಟ್ರಿ ನೀವು?
ಓಕೆ
ನೀವು ಹಿಂದುತ್ವದ ಸಾಫ್ಟ್ ಕಾರ್ನರ್ ಅಂತ ತೋರಿಸ್ತಾ ಇದ್ದೀರಲ್ವಾ, ಯಾಕೆ ನೀವು ಯೇಸು ಬೆಟ್ಟ ಮಾಡ್ಲಿಕ್ಕೆ ಹೊರಟಿದ್ರಿ?
ಹ್ಮ್ ಹ್ಮ್ okay sir,
ಇವತ್ತಿನ ದಿವಸ ಹೋರಾಟ ಮಾಡ್ಲಿಲ್ಲ ಅಂದ್ರೆ ಅದೇ ಒಂದು ರಾಮನಗರ ಬೆಟ್ಟ ಯೇಸು ಬೆಟ್ಟವಾಗಿ ಆಗಿತ್ತು ಇವತ್ತಿನ ದಿವಸ.
okay Sharath sir ಮಾತಾಡ್ತಾ ಹೋಗೋಣ ಮಾತಾಡ್ತಾ ಹೋಗೋಣ ಮಾತಾಡ್ತಾ ಸರ್ ಬರ್ತೀರಂತ ಒಂದು ನಿಮಿಷ ಸರ್.
ಅದನ್ನು ತಡೆದವರು ನಾವೇ.
ನೋಡಿ, ಒಂದ್ ಕಡೆ.